Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
D C M D K Shi C M ಆಗುವಂತೆ ವಿಶೇಷ ಪೂಜೆ ಮಾಡಲಾಗಿದೆ. ಡಿ ಕೆ ಶಿವಕುಮಾರ್ ಅಭಿಮಾನಿಯಿಂದ ಆಗಿರುವಂಥ ಪೂಜೆ ಇದು. ಹಾವೇರಿ ಹಾಲುಮತ ಸಮಾಜದ ಯುವಕನಿಂದ ಪೂಜೆ ಆಗಿದೆ. ಹಾವೇರಿ ತಾಲೂಕಿನ ಬಸಾಪುರ ಗ್ರಾಮದ ಯುವಕರಿಂದ ಡಿ ಕೆ ಶಿವಕುಮಾರ್ ಮುಂದಿನ ಅವಧಿಯಲ್ಲಿ ಸಿಎಂ ಆಗಬೇಕು ಅಂತೇಳಿ ವಿಶೇಷವಾಗಿರುವಂಥ ಪೂಜೆ ಇದು. ಪೂಜೆ ಆದ ಬಳಿಕ ಮಣಿಕಂಠ ಬಳ್ಳಾರಿಯಿಂದ ಛಾಟಿ ಸೇವೆ ಮಾಡಲಾಗಿದೆ. ಮಾಲತೇಶ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾಗಿರುವಂಥ ಪೂಜೆ ಮಾಡಲಾಯಿತು. ರಾಣೆಬೆನ್ನೂರು ತಾಲೂಕಿನ ದೇವರಗುಡ್ಡದ ಮಾಲತೇಶ ಸ್ವಾಮಿಯಲ್ಲಿ ಆ ದೇವಸ್ಥಾನದಲ್ಲಿ ಈ ರೀತಿಯಾಗಿ ವಿಶೇಷವಾಗಿರುವಂಥ ಪೂಜೆಯನ್ನು ಮಾಡಲಾಗ್ತಾ ಇದೆ ಅಭಿಮಾನಿಗಳಿಂದ. ಹಾವೇರಿ ಅಭಿಮಾನಿಗಳು D C M D K Shivakumar ಮುಂದಿನ ಅವಧಿಯಲ್ಲಿ ಸಿಎಂ ಆಗಬೇಕು ಅಂತೇಳಿ ಈ ರೀತಿಯಾಗಿ ಪ್ರಯತ್ನ ನಡೀತಾ ಇದೆ ಅವರ ಬೆಂಬಲಿಗರಿಂದ, ಕಾರ್ಯಕರ್ತರಿಂದ ಮತ್ತು ಅವರ ಅಭಿಮಾನಿಗಳಿಂದ. ನೋಡಬೇಕು ಈ ಒಂದು ವಿಶೇಷ ಪೂಜೆ, ಇದರಿಂದ ಏನಾದರೂ D C M D K Shivakumar C M ಆಗ್ತಾರಾ, ಏನು ಎತ್ತ, ಇದರ ಫಲ ಏನು ಅನ್ನೋದ್ರ ಬಗ್ಗೆ. ಸೊ ಈಗ ಎಲ್ಲ ಕಡೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರೋದು ಕೇವಲ ರಾಜ್ಯ ರಾಜಕಾರಣದ ಸುದ್ದಿ ಅಷ್ಟೇ ಅಲ್ಲ, ಇದು ಅಂತಾರಾಷ್ಟ್ರೀಯ ಸುದ್ದಿ ಆಗ್ತಾ ಇದೆ. ರಾಜ್ಯದಲ್ಲಿ ಏನಾಗುತ್ತೆ ಮುಂದಿನ ಅವಧಿಯಲ್ಲಿ D C M D K Shivakumar C M ಆಗ್ತಾರಾ ಇಲ್ಲ ಅನ್ನೋದು. ಸೊ ಇಪ್ಪತ್ತಾರನೇ ತಾರೀಕಿಗಂತೂ ಡೇಟ್ ಫಿಕ್ಸ್ ಮಾಡಲಾಗಿದೆ.
ಅವ್ರು ಭಾನುವಾರ ಹಂಗ ಮಾಡಿಸ್ತೀನಿ.
ಆ ಡೇಟ್ ಒಳಗಡೆ ಆಗ್ತಾರಾ ಇಲ್ಲ ಅನ್ನುವಂಥದ್ದು ದೃಶ್ಯಗಳಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ. ಈ ರೀತಿಯಾಗಿ ಪೂಜೆಯನ್ನು ಮಾಡಲಾಗ್ತಾ ಇದೆ.
ಅವ್ರು ಭಾನುವಾರ ಹಂಗ ನಮ್ದು ಮಾಡಿಸ್ತೀನಿ.
ನಾರಾಯಣಂ ನಮಸ್ತೆ.
ಏನು?
ಹರಿದ್ರಾಚೂರ್ಣಂ ಸಮರ್ಪಯಾಮಿ.
ಬರ್ರಿ, ಕೊಡ್ತಾರ ಬರ್ರಿ. ಒಮ್ಮೆ ಹೋಗಿ ಬಂದ್ಮ್ಯಾಗ ನೀವು ಕೇಳ್ಬೇಕ್ರಿ.
ನಮ್ಮ ಯಜಮಾನಸ್ಯ ಡಿ ಕೆ ಶಿವಕುಮಾರ್ ನಾಮಧೇಯಸ್ಯ ಅಖಂಡಾಯುರಾರೋಗ್ಯ ವಿಶೇಷತಃ ಉನ್ನತ ಸ್ಥಾನ ಪ್ರಾಪ್ತರ್ಥಂ ಕುಲದೇವತಾ ಶ್ರೀ ಗಂಗಾ ಮಾಲಸಾ ಮಾರ್ತಾಂಡ ಭೈರವ ದೇವತಾ ಪ್ರಸ್ತುತೆ ಮಾಲಸಾಂಬ ದೇವತಾ ಪ್ರತರ್ತೆ ಕುಂಕುಮಾರ್ಚನ ಪೂಜನಂಚ ಕರಿಷ್ಯೆ.
ಪದೇ ಪದೇ ನೀವೇ ಹೋಗೋದಾದ್ರ ಮತ್ತೆ ಇಲ್ಲ ಏನ್ ಮಾಡ್ಬೇಕು ಹೇಳ್ರಿ? ಇಲ್ಲಿ ನಿಂತ್ಕೊಂಡ್ ಕೇಳ್ರಿ, ಕೊಡ್ತಾರ. ಬಳೆ ಕೊಡೋದು ಬಳೆ.
ಓಂ ಬ್ರಾಹ್ಮೇ ನಮಃ, ಓಂ ಮಹೇಶ್ವರೇ ನಮಃ, ಓಂ ಕೌಮಾರೇ ನಮಃ, ಓಂ ವೈಷ್ಣವ್ಯ ನಮಃ, ಓಂ ವಾರಾಯ ನಮಃ, ಓಂ ಇಂದ್ರಾಣೇ ನಮಃ, ಓಂ ಚಾಮುಂಡಾಯ ನಮಃ, ಓಂ ಸಪ್ತಮಾತೃಕಾಯ ನಮಃ, ಮಹಾಕಾಳಿ ಮಹಾಲಕ್ಷ್ಮೀ ಮಾರ್ಗ ಶ್ರೀ ಮಾಲಸಾಂಬ ದೇವತಾಯ ನಮಃ. ನಾಮ ಪೂಜಾಂ ಸಮರ್ಪಯಾಮಿ. ಮಂಗಳಾಚರಣ. ಓಂ ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರ.
ಎಲ್ಲಾರು ಪ್ರಸಾದ ಕೊಟ್ಟು ಹೋಗ್ಬಿಡೋದು. ಈಗ ಅದು ಕೈಯೆಲ್ಲ ಇದು ಮಾಡ್ಕೊಂಡು ಇದು ಮಾಡ್ಕೊಂಡು ಎಲ್ಲ ಹಿಂಗೆ ಬರ್ರಿ ಅಂತೈತೆ. ಹಿಂಗೆ ಬರ್ರಿ. ಮೀಸಲು ಬಿಟ್ಟು.